ಅರ್ಥ ಆಯ್ತಾನೆ ಹೇಳದ್ದು? ಎಡ್ತಿ ಕರ್ಕ ಹೋಗು ಈ ಸತಿ, ಮುಸ್ಸಂದೆ ಆಗೋಯ್ತೆ, ಹೋಗಿ ಕೇಳ್ಕೊಂಬಂದ್ಬಿಡೋಗ್ರಿ, ಅದೇನೋ ಡೇಟ್ ಕುರ್ತಾಕಿಸ್ಕೊಂಡು.
ಹ್ಞೂ ಸರಿ ಕಣವ, ಹೋಗಿದ್ದು ಬರ್ತೀನಿ. ಅದೇ ಮಾಮೂಲಿ ಹೋಯ್ತೀವಲ್ಲ, ಇನ್ನೂರು ತೋಕೆ ಹೋಗೋದಾ?
ಹ್ಞೂ, ಅವ್ರ ತೋಕೆ ಹೋಗು, ಸುಬ್ರಹ್ಮಣ್ಯ ಆಚಾರ್ಯ ತೋಕೆ, ಬೇರೆ ತೋಕೆ ಬೇಡ. ಅವರೇ ಚೆನ್ನಾಗಿ ಹೇಳ್ಕೊಡ್ತಾರಲ್ಲ. ಮೊದಲು ಎಲ್ಲ ನಿನ್ನ ಮದುವೆ ಗಿದ್ವೆಯಿಂದ ಹಿಡ್ದು ಎಲ್ಲದಕ್ಕೂ ಅವ್ರ ತೋಗೆ ಡೇಟ್ ಕುರ್ತಾಕಿಸ್ತಿರೋದು ಅವ್ರಿಗೆ ಚೆನ್ನಾಗಿ ಗೊತ್ತು ಕಣ. ಇದಕ್ಕೂ ಅಲ್ಲೇ ಹಾಕಿಸ್ಕೊ ಬರೋಗ್ರಪ್ಪ.
ಅವ ನೀನೇ ಬರ್ಬೋದಾಗಿತ್ತು.
ಯಾಕಪ್ಪ ನಿನ್ನ ಹೆಡ್ತಿಗೆ ಒಂದ್ಸತಿ ಹೇಳಿವಿ, ಬಿಡ್ಸೋಳೆ ಗಾಳಿಯ, ಸತ್ ನಿಂಗೂ ಬಿಡಿಸ್ಬೇಕಾ? ಹಾಂ, ಹೇಳ್ತಾ ಇಲ್ವಾ ಅವಳು ಹೋಗಿದ್ ಬರೋಗ್ರಿ ಅಂತ? ಹೋಗಿದ್ ಬರೋಗ್ರಿ.
ಹ್ಞೂ ಆಯಿತು, ಕೂಲ್ ಕೂಲ್ ಡಾರ್ಲಿಂಗ್, ನೀನು ಯಾಕೆ ಇಷ್ಟು ಕಿರ್ಚ್ತಾ ಇದೆಯಾ? ಹಾಂ ಮುದುಕಿ.
ಏನು ಕಿರ್ಚ್ತಾ ಇಲ್ಲ, ಇರೋದು ಹೇಳ್ತಾ ಇರೋದು. ಗಂಡ ಹೇಳ್ತೀರಿ ಇಬ್ರು ಅದನ್ನೇ ಅದನ್ನೇ ಕೆರ್ಕಿ ಕೆರ್ಕಿ ಕೇಳ್ತಿದ್ದಾರೆ ಎಲ್ಲ. ಅದಕ್ಕೆ ನನ್ನ ಮಗಳು ಬರಲ್ಲ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ನಿನ್ನ ಮಗಳು ಕೆಲಸ ನೀ ಮಾಡ್ಕೊಳ್ಳಿ. ಓ ಸುಮ್ಮನಿರವ, ಹಂಗೆಲ್ಲ ಅಂದರ? ಸುಮ್ಮನಿರಮಿ, ಇನ್ನೇನಂದರು? ಎಲ್ಲನೂ ಅರ್ವಾಗಂಗೆ ಹೇಳ್ಬೇಕು.
ಆಯಿತು ಆಯಿತು, ಕೂಲ್ ಕೂಲ್, ನಂಗೆ ಅರ್ಥ ಆಯಿತು. ಈ ಮೇಡಮ್ ಇನ್ನೂ ರೆಡಿಯಾಗಿ ಬಂದಿಲ್ಲ ನಮ್ಮ ಮನೆಯವಳು, ಇಲ್ಲ ಕರ್ಕೋಬೋದಾಗಿತ್ತು.
ಆವಾಗಲೇ ಹೇಳದ್ವಿ ಎಲ್ಲ, ಇನ್ನೂ ರೆಡಿ ಆಗಲಿಲ್ವಾ ಅವಳು? ಮನೆ ಕೆಲಸ ಹೆಂಗಾರ ಇರ್ಲಿ ಅಂತ ಬಿಟ್ಬಿಟ್ಟು ಬೇಗ ಹೋಗಿದ್ ಬರೋಗ, ಮುಸ್ಸಂದೆ ಐತೆ ಅಂತ ಹೇಳಿವಿ ಗಂಡನ್ ಕರ್ಕೊಂಡು. ಇನ್ನು ಕೆಲಸ ಮಾಡ್ತಾನೆ ಇದ್ದಾಳೆ. ನಾನು ಅಷ್ಟು ಮಾಡ್ಕೊಡ್ತೀನಿ ಪಾಪ, ಆದ್ರೂ ಪಾಪ ಕೆಲಸ ಅಲ್ವವ, ಸುಮ್ಮನಿರವ, ಬೈಬೇಡ. ಬತ್ತಾಳೆ ಪಾಪ ಅವಳೇ, ಎಲ್ಲನೂ ಬಡ್ಕ ಬತ್ತಾವಳೆ, ನನ್ನ ಕೂರಿಸ್ತಾಳೆ. ಮಾಡ್ತೀನಿ ಅಂದ್ರು ಮಾಡಕ್ ಬಿಡೋಲ್ಲು. ಮಗ ರೋಹಿಣಿ, ರೋಹಿಣಿ. ಹಾ ಬಂದೆ ಅಜ್ಜಿ. ಇದೇನು ಇಷ್ಟು ಬಡ್ಕತ್ತವ್ರಲ್ಲ, ಎಲ್ಲಿಗೆ ಹೋಗಕ್ಕೆ? ಹಾಂ, ಈ ದೇವನ್ ಬಂದವನು ಇಷ್ಟು ಬೇಗ ಎಲ್ಲಿ ಕರ್ಕೊಯ್ತಿದ್ರ ಕಾಣಲ್ಲ, ತಡ್ಕಿ ಹೇಳದ. ಓ ದೇವು, ಏನಪ್ಪ ಇಷ್ಟು ಬೇಗ ಬಂದಿದ್ದೆ ಮನೆಗೆ? ಫೈನಾನ್ಸು ಅದು ಕಣತೆ ಇದು ಕಣತೆ ಅಂತ ಮನೆಗೆ ಸೇರ್ತಿರ್ಲಿಲ್ಲ. ಹಾಂ ಹಾಂ, ಏನು ಸಮಾಚಾರ?
ಹಾಂ ಬತ್ತೆ, ಬನ್ನಿ ಕುತ್ಕೊ ಬನ್ನಿ. ಅಯ್ಯೋ 500 ತಗೋಬೇಕಾಗಿತ್ತು, ಅವ್ವ ಕರ್ಸ್ಕತ್ಕನ ಬನ್ನಿ.
ಈ ಮುಂಡೆ ಬೇಕು ಅಂತ ಕೇಳ್ಕೊಳಕ್ಕೆ ಓಡ್ ಬಂದವಳೆ. ಏನು ಮಾಡ್ತಿದ್ರು ಏನು ಅಂತ ಇನ್ಫಾರ್ಮೇಷನ್ ತಗೋಬೇಕಲ್ಲ ಲೋಪರ್ ಮುಂಡೆ. ಇಲ್ಲಿ ಮಾತಾಡ್ತಾ ಇದ್ರು, ಹೆಂಗ್ ಓಡ್ ಬರ್ತಿದ್ದಾಳು ಸನಿ ಹಂಗೆ. ಏನೋ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗೋದಕ್ಕೆ ಸನಿ ಹೆಂಗೆ ಬಂದ್ಬಿಡ್ತಾಳಲ್ಲ ಅಡ್ಡ. ಓಹ್, 500 ತಕ ಏನಕ್ಕಪ್ಪ? 500 ತಕ್ಕೆ ಏನು ಕೇಳ್ಬೇಕಾಗಿತ್ತು ಶಾಸ್ತ್ರನ?
ಅಯ್ಯೋ ಅತ್ತೆ, ಮಾಮೂಲಿ ಮಗಿನ ನಾಮಕರಣ ಮಾಡಿಸ್ಬೇಕಾಗಿತ್ತಲ್ಲ, ಅದಕ್ಕೆ ಅವ್ವ ಹೋಗಿ ಕೇಳ್ಕೊ ಬನ್ನಿ ಎಂದು ನಾನು ರೋಹಿಣಿನುವೆ.
ಓಹೋ, ನಾಮಕರಣಕ್ಕೆ ಶಾಸ್ತ್ರ ಕೇಳಕ. ಓಹೋ ಬುಡಪ್ಪ, ನೀನು ಇಡ್ತೀನಿ ಯಜಮಾನ್ಗಿತ್ತಿ, ನೀನು ಯಜಮಾನಕನ, ನೀವೇ ಒಯ್ತಾ ಇದ್ದಾರಿ ಎಲ್ಲ ಕೇಳಕ್ಕೆ.
ಅಯ್ಯೋ ಅತ್ತೆ, ನಾವು ಬೇಡ ಅಂದು, ಅವು ಉನ್ನೆ ಬಾ ಅವ್ವ ಕರ್ಕೊಯ್ತೀನಿ, ನಾ ಯಾವಾಗಲೂ ನೀನೆಲ್ವೋ ಬರೋದು ನೀನೇ ಕೇಳು ಅಂತ. ಅದಕ್ಕೆ ಅವ್ವ ಬೇಡ ಬೇಡ ಅನ್ಕದ್ದು ಹಿಡ್ಕೊ ಕೂತವ್ರೆ, ರೋಹಿಣಿನೇ ಕರ್ಕೊ ಹೋಗು ಅಂತ.
ಹ್ಞೂ ಬಿಡಪ್ಪ, ಈಗ ನಿನ್ನ ಹೆಡ್ತೀನಿ ಯಜಮಾನಿ ಕಣ. ನಮ್ಮ ಅತ್ತೆ ನಮ್ಮ ಅತ್ತಿಗೆ ಎಲ್ಲ ಈಗ ನಿನ್ನ ಹೆಡ್ತಿ ಯಜಮಾನಿ, ನಿನ್ನ ಹೆಡ್ತಿಗೆ ಎಲ್ಲ ಆಡಳಿತ ಕೊಟ್ಬಿಟ್ಟೋಳೆ ನಮ್ಮ ಅತ್ತಿಗೆ ಕಣ. ಏಯ್, ನೆಟ್ಟಿಗೆ ಮಾತಾಡೋದ್ ಕಲಿ. ಅದೇನು ಅಹಹ ಅಂತ ನೀನು ಮಾಡೋ ಜೋಕ್ಕೊಳಗೆ ನೀನು ಒಬ್ಳೆ ನಗ್ಬೇಕು. ಅದೇನದು ಯಜಮಾನ್ಗೆ ಗಿತ್ತಿ ಕೊಟ್ಬಿಟ್ಟವ್ರೆ ಇಟ್ಬಿಟ್ಟವ್ರೆ ಅಂತ, ಅದೇ ಕಮ್ಮಿ ಕೊಟ್ಬಿಟ್ಟವಳು ನನ್ನ ಮಗಳು, ಅದೇ ಕೊಟ್ಟಳು. ಸಸನ ಪ್ರೀತಿ ನೋಡ್ಕೊತಾಳೆ, ಅದು ಬಿಟ್ಬಿಟ್ಟು ನಿನ್ನ ಯಜಮಾನ್ಗಿಗೆ ಕೊಟ್ಬಿಡ್ತೀನಿ ಅಂತ ನನ್ನ ಮಗಳು ಯಾವತ್ತೂ ಏನು ಹೇಳ್ಕೊಂಡಿಲ್ಲ. ನೀನು ಹೆಂಗೆ ಮಾತಾಡ್ತಾ ಇದ್ದೆ, ನೀನು ಯಾವ ಅರ್ಥದಲ್ಲಿ ಯಾವ ಅರ್ಥ ಹಾಕ ಮಾತಾಡ್ತಾ ಇದೆ ಅಂತ ನಮಗೆಲ್ಲ ಗೊತ್ತದೆ. ಬಾಯ ಮುಚ್ಕೊ ಕುತ್ಕೊಬಿಡ್ಸತಿ ನೀನು. ಎಲ್ಲಾರ ಒಳ್ಳೆ ಕೆಲ್ಸಕ್ಕೆ ಐಕ್ಳುಗಳು ಹೋಗ್ಬೇಕಾರೆ ನೀನು ಸನಿ ಹಂಗೆ ಮಧ್ಯೆ ಬಂದ್ಬಿಡ್ಬೇಡ ನೀನು.
ಅಮ್ಮ, ನಮ್ಮ ಅತ್ತಿಗೆಯವರ ಅಮ್ಮ ಅಂದ್ಬಿಟ್ಟು ನಾನು ಹಸಿ ಮರುವಾದೆ ಕೊಟ್ಟನು ಕೊಡ್ತೀನಿ, ಅದ ಉಳಿಸ್ಕೊಳ್ಳಿ. ನಾ ಏನೋ ಸನಿ ಪನಿ ಅಂತ ನೀವು ಅನ್ನೋದು. ಅದಕ್ಕೆ ನಮ್ಮ ಮಳಿ ಹಿಂಗೇನೋ ಸೋದರಳು ಹಿಂಗೆ ಕೆಟ್ಟಾಲಿ ಅಂತ ಬಯಸ್ತಾನೆ ನಾನು. ನೆಟ್ಟಿಗೆ ಮಾತಾಡೋದು ಕಲಿಯಮ್ಮ ನೀನು.
ಅಯ್ಯೋ ಅತ್ತೆ, ಸುಮ್ಮನಿರತ್ತೆ ನೀನು. ನೀನು ಯಾಕತ್ತೆ ಅದಕ್ಕೆಲ್ಲ ನೀನು ಸೀರಿಯಸ್ ಆಗಿ ತಗೊಂಡೆ? ಅಜ್ಜಿ ಹಂಗೆ ಅಲ್ವಾ, ಒಂದೊಂದು ಡೈರೆಕ್ಟಾಗಿ ಹೋಗ್ಬಿಡ್ತಾರೆ. ನೀನು ಯಾಕೆ ಕೆಟ್ಟದ್ದು ಬಯಸ್ತೆ? ಯಾರು ಹೇಳಿದ್ರೆ ಕೆಟ್ಟದ್ದು ಬಯಸ್ತೀವಿ ಅಂತ ಮಂತ ನಮ್ಮ ಅತ್ತೆ ಕೆಟ್ಟದ್ದು ಬಯಸ್ತಾಳೆ ನಮ್ಮ ಸೋದರತ್ತೆ. ಹಾಂ, ಸುಮ್ಮನಿರತ್ತೆ. ಯಾವತ್ತು ನಿನ್ನ ಅಳಿಯ ಚೆನ್ನಾಗಿರ್ಲಿ ಅಂತ ನೀ ಬಯಸೋದು ಕಣ.
ಮತ್ತು ನೋಡು ದೇವು, ಹಿಂಗೆಲ್ಲ ಅಂದ್ರೆ ಬೇಜಾರಾಗಕ್ಕಿಲ್ವಾ?
ಆಯ್ತು, ಸುಮ್ಮನಿರತ್ತೆ, ಕೂಲ್ ಕೂಲ್, ಬೇಜಾರು ಮಾಡ್ಕೋಬೇಡ.
ಸುಮ್ಮನಿರಿ ಈ ಸತಿ, ಆಯ್ತು ಈ ಸತಿ ಇಬ್ರು ಈ ಸತಿ ಎರಿಕಬೇಡಿ. ರೀ, ರೆಡಿ ಆದಿ ನಡ್ರಿ, ಹೋಗದ, ಹೋಗಿದ್ ಬರದ.
ಹ್ಞೂ, ನಡಿ, ಹೋಗಿದ್ದು ಬರದ.
ಓ, ಆಗ್ಲೇ ರೆಡಿ ಆಗ್ಬಿಟ್ಟಿಯೇನೇ? ಅಲ್ಲ ಕಣೆ, ಯಾವಾಗ ಗುರ್ತಾಕಿಸ್ಕೊ ಬಂದರಿ? ನಿಮ್ಮ ಅಕ್ಕನೂ ಇಲ್ಲ, ಯಾರೂ ಇಲ್ಲ. ನಿಮ್ಮ ಅಕ್ಕನ ಕರಿಯಲ್ವಾ? ನಿಮ್ಮ ಅಕ್ಕನ ಮನೆಯವ್ರು ಕರಿಯೋದಿಲ್ವಾ ಕವನನ್ನ? ನೀನು ಆರ್ಗಿತಿನೇ ಬಿಟ್ಬಿಟ್ಟು ಮಾಡ್ಕತಾ ಇದೆಯಲ್ಲೇನೆ? ಅದು ಅಮ್ಮ, ನಾವು ಅದನ್ನೇ ಹೇಳ್ತೇವೆ ಗಾಯತ್ರಮ್ಮ, ಅತ್ತೆ ಅಜ್ಜಿ ಕೇಳ್ತಾ ಇಲ್ಲ.
ನಾವು ಅತ್ತೆ ಅದನ್ನೇ ಕಣತ್ತೆ ಹೇಳ್ತಿರೋದು, ಬೇಡ ಈಗ ಮಾಡ್ಕೊಳ್ಳೋದು, ಎಲ್ಲ ಒಟ್ಟಿಗೆ ಒಂದಾಲಿ ಅಂತ. ಅವ್ರು ಕೇಳ್ತಾ ಇಲ್ಲ. ಅವ್ವ ಮಾಡದ, ಸುಮ್ಮ ಬಾಯಿ ಮುಚ್ಕೊ ಹೋಗ್ರಿ ಅಂತದೆ.
ಅಯ್ಯೋ, ನಿಮ್ಮ ಅವ್ವಂಗಾರುವೆ ನನ್ನ ಮೊದಲನೇ ಸೊಸೆ ಅಂತ ಇಲ್ಲ ಒಂಚೂರು ಪಿರುತಿ. ನಿಮ್ಗಾರು ಬೇಡವಾ? ನಿನಗೆ ನಿಮ್ಮ ಅತ್ತಿಗೆ ಬೇಡವಾ? ನಿಮ್ಮ ಅತ್ತಿಗೆನ ಪಿರುತಿ ಇಲ್ವಾ? ಇವಳಿಗೆ ನನ್ನ ವಾರ್ಗಿತ್ತಿಯೇನ ಪಿರುತಿ ಇಲ್ವಾ? ಅಲ್ಲ ಕಣ, ಅಷ್ಟು ಅವಳದು ಅವಳು ಎಲ್ಲದಕ್ಕೂ ನಿಂತ್ಕ ಮಾಡವಳೆ, ಮುಟ್ಟವಳೆ, ಓಡಾಡವಳೆ. ಹಿರಿ ಸೊಸೆ ಬಿಟ್ಬಿಟ್ಟು ಮನೆ ಹಿರಿ ಸೊಸೆಯ ಕಾರ್ಯ ಮಾಡಕ್ಕೆ ಹೋಯ್ತಿದ್ದಾರಿಯಲ್ಲ. ಆ ಚೆನ್ನಾಗದ್ದ, ಒಳ್ಳೇದದ್ದ, ಸರಿ ಹಿಂಗೆಲ್ಲ ಮಾಡೋಕ್ಕದ್ದ? ನಾನು ಅಂದ್ಬಿಟ್ಟು ಅಂದ್ಬಿಟ್ಟು ಕೆಟ್ಟವಳಾಯ್ತೀನಿ. ಆದರೆ ಇರೋದು ಇದ್ದಂಗೆ ಹೇಳ್ಬೇಕಲ್ಲಪ್ಪ. ಹಿರಿ ಸೊಸೆ ಬಿಟ್ಬಿಟ್ಟು ಕಾರ್ಯ ಮಾಡ್ಕೊಂಡ್ರು ಅಂತ ಜನಗಳು ಆಡಲ್ವಾ? ಅದಕ್ಕೆ ನಾನು ಇರೋದೇ ಹೇಳ್ದಿ ಕಣಪ್ಪ. ಇನ್ನು ಮಿಕ್ಕುದ್ದು ನಿಮ್ಗೆ ಬಿಟ್ಟದ್ದು. ನೋಡ್ದ್ಯಾ ಮೀ ಸರಜಿ, ನೋಡ್ದ್ಯಾ ಇವಳ ಆಟಗಳ ನೋಡು.
ಅವ್ವ, ಅತ್ತೆ ಹೇಳ್ತಾ ಇರೋದು ಒಂಥರ ಸರಿ ಅನ್ಸಲ್ವವ್ವ? ಎಲ್ಲ ಜನ ಮಾತಾಡ್ಕೊಳ್ಳೋದಿಲ್ವ, ಮೊದಲನೇ ಸೊಸೆ ಬಿಟ್ಬಿಟ್ಟು ಕಾರ್ಯ ಮಾಡ್ಕೊತವ್ರೆ, ಅಷ್ಟು ಇದಾಗಿ ಇವ್ರು ಹಿಂಗೆ ಮಾಡ್ತಾವ್ರಲ್ಲ, ಇವ್ರಿಗೇನು ಬ್ಯಾಡ ಒಂಚೂರಾರು ಮಾನ ಮರ್ವಾದಿ ಇಲ್ವಾ, ಒಂಚೂರಾರು ಅದಿಲ್ವ ಇದಿಲ್ವ ಅಂತ ಬಾಡ್ಕೊಳ್ಳೋರ್ಗೆ ಬಾಯಿಗೆ ತುತ್ತೈತಿವಿ ಕಣವ. ಓ, ನನ್ನ ಮಗಳಿಗೆ ಹೆಸ್ರು ಕೊಡ್ತಿರು ಚಿನ್ನರನ್ನ ಮುದ್ದು ಅಂತಾನೆ ಕರ್ಕೊಳ್ಳೋದವ. ಅದಕ್ಕೆ ಎಲ್ಲ ಬರ್ಲಿ ಕಣವ, ಅದಕ್ಕೆ ಜೊತೆಲಿ ಮಾತಾಡ್ಕೊಂಡು ಸಂಧಾನ ಮಾಡ್ಕೊ ಕರ್ಕೊ ಬಂದ್ಬಿಡೋದ. ಬಂದಾದ್ಮೇಲೆ ಮಾಡ್ದ ಕಣವ, ಎಲ್ಲ ಅಚ್ಚುಕಟ್ಟಾಗಿ ನನ್ನ ಮಗಳಿಗೆ ಒಳ್ಳೇದೈತೆ, ಆಗ ಎಲ್ಲ ಖುಷಿಯಾಗಿದ್ರೆ. ನಾವು ನಾವೇ ಮಾಡ್ಕೊಳ್ಳೋದು ಬೇಡ ಕಣವ.
ಲೋ, ನಾವೇ ಹೇಳ್ತಿರೋದೇನು? ಹಾ, ನಾವೇ ಹೇಳ್ತಿರೋದ ಬಾಯಿ ಮುಚ್ಕೊ ಕೇಳು. ಈಗ ಹೋಗಿ ಬಾಯಿ ಮುಚ್ಕೊ ಹೋಗಿ ಡೇಟ್ ಕುರ್ತಾಕ್ಸ್ರಿ. ನಾನು ಹೋಗಿ ಕರೆದ್ಬಿಟ್ಟು ಬಾ ಅಂತ ಹೇಳಿವ್ನಿ, ಇನ್ನೇನು ಹೇಳೋಕ್ಕಾಗಲ್ಲ. ನಾನು ಈ ಸತಿ ಹಂಗೆ ಆಡ್ತಾ ಇರು ನೀನು. ಅತ್ತೆ ಹೇಳದ್ನ, ಮಾವಿ ಹೇಳದ್ನ, ಅಜ್ಜಿ ಹೇಳದ್ನ, ಅಕ್ಕ ಹೇಳದ್ನ ಅನ್ಕ ಹಂಗೆ ಕೂತ್ಕೊಂಡ್ರೆ ಕೂತ್ಕಪ್ಪ. ನನ್ನ ಮಾತು ಕೇಳ್ದವ್ರು ನೀವು ಏನಾರ ಮಾಡ್ಕೊಳ್ರಿ. ರೋಹಿಣಿ, ನಿನಗೂ ಇದನ್ನೇ ಹೇಳ್ತಾ ಇರೋದು. ನಿನ್ನ ಮಾತು ಕೇಳಿದ್ರೆ ಹೋಗು, ಇಲ್ಲ ಅಂದ್ರೆ ಒಟ್ಟಿಗೆ ಬಾ ನೀನು. ಇಲ್ಲ ಕಣತೆ, ಬೇಜಾರು ಮಾಡ್ಕೋಬೇಡಿ. ನೀವು ಹೇಳ್ದಂಗೆ ನಾವು ಕೇಳ್ತೀವಿ. ನಾವು ಹೋಗ್ಬಿಟ್ಟು ನಾವು ಗುರ್ತಾಕಿಸ್ಕೊ ಬರ್ತೀವಿ ಡೇಟಾ. ಅವರು ಹಂಗೆ ಆಡ್ತಾವ್ರೆ ಬಿಡಿ, ನಾನು ಕರ್ಕೊಯ್ತೀನಿ. ಹ್ಞೂ, ಅಷ್ಟೇ ರೀ, ಬನ್ನಿ ಹೋಗದ ಸುಮ್ಮನೆ.
ಅದು ರೋಹಿಣಿ.
ಅದು ಇಲ್ಲ ಇದು ಇಲ್ಲ, ಸುಮ್ಮ ಬನ್ರಿ.
ಹ್ಞೂ, ಸರಿ.
ನೋಡ್ದೆ ಸರೋಜಿ, ನೋಡ್ದ್ಯಾ? ನನ್ನ ಬೈತಾಳೆ, ನನ್ನ ಆಡ್ತಾಳೆ ನಮ್ಮ ಅವ್ವ ಅಂತಿದೆಯಲ್ಲ, ಸುಮ್ ಸುಮ್ಮನೆ ಆಡೋಣ ನಾನು. ವೈಕ್ಳು ನೆಮ್ಮದಿಯಾಗಿ ಹೋಯ್ತಿದ್ದವ್ರಿಗೆ ಹೆಂಗೆ ವೈಕ್ಳಿಗೆಲ್ಲ ನೀವು ತಲಕ್ ತುಂಬಿಸಿ ಹೆಂಗೆ ನಿಲ್ಸಕ್ ನೋಡಿದ್ಲು ಸರಿಯಾ? ಒಂದು ಒಳ್ಳೆ ಕಾರ್ಯ ಆಗ್ಬೇಕಾದ್ರೆ ಹಿಂಗೆ ಸಕುನಿ ಹಂಗೆ ಅಡ್ಡ ಬಂದ್ಬಿಡ್ತಾಳಲ್ಲ ಸನಿ ಹಂಗೆ. ಒಳ್ಳೇದಮ್ಮಿ ಅದು, ಒಳ್ಳೇದ ಹೇಳು ನೀನೆ. ಏನಮ್ಮ ನೀವು, ಏನು ನೀವು ನಮ್ಮ ಅತ್ತಿಗೆ ಗಂಟಾಕದು ನೀವು? ನಾನೇನಾರ ಏನಮ್ಮ ನಾನು ಸನಿಯಮ್ಮ ನಾನು? ನಾನೇಕಮ್ಮ ನಮ್ಮ ವೈಕ್ಳಿಗೆಲ್ಲ ಒಳ್ಳೇದಾಗಬಾರ್ದು ಅಂತ ಬಯಸ್ನಿ? ನಾನೇ ಯಾಕೆ ಅಡ್ಡ ಬರ್ನಿ? ನಾನು ಇರೋದೇ ಇದ್ದಂಗೆ ಹೇಳ್ದಿ. ಫಸ್ಟ್ ಸೊಸೆ ಬಿಟ್ಬಿಟ್ಟು ಕಾರ್ಯ ಮಾಡ್ಕೊಂಡ್ರೆ ಜನ ಆಡ್ತಾರೆ, ಉಗಿತಾರೆ, ಉಪ್ಪಿನಕಾಯಿ ಹಾಕ್ತಾರೆ, ಕ್ಯಾಕ್ರಿಸಿ ಥೂ ಅಂತ ಮಕ್ಕುಗಿತಾರೆ ಅವ್ವ ಮಕ್ಕಳು ನಿಮ್ಗೆ ಇಬ್ರಿಗೂ. ಅದಕ್ಕೆ ನಾನು ಇರೋದೇ ಇದ್ದಂಗೆ ಹೇಳ್ದಿ, ನಮ್ಮ ಅತ್ತಿಗೆಗೆ ಒಳ್ಳೇದಾಗಲಿ, ನಮ್ಮ ಅಟ್ಟಿಗೆ ಒಳ್ಳೇದಾಗಲಿ, ನಮ್ಮ ಅಣ್ಣಂಗೆ ಒಳ್ಳೇದಾಗಲಿ, ನಮ್ಮ ಅತ್ತಿಗೆ ಒಳ್ಳೇದಾಗಲಿ ಅಂತ. ನೀವು ನನ್ನ ಮಾತು ಹೇಳಲಿಲ್ಲ ಅಂದರೆ ಥೂ ಅಂತ ಉಗಿಸ್ಕೊಳ್ಳಿ, ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಕೇರು ಮಾಡ್ಕೊಳ್ಳಲ್ಲ. ಏ ಗಾಯತ್ರಿ, ಮುಚ್ಚಮಿ ಸಾಕು. ಹಾ, ಎಷ್ಟು ಅಂತ ಮಾತಾಡ್ತಾ ಇದೆ ನೀನು? ನಾನು ಆಗ್ಲಿಂದ ಸುಮ್ಮನೆ ಅನ್ಕೊಂಡು ಎಷ್ಟು ಅಂತ ಬೊಗಳ್ತಾ ಇದೆ ಅಂತ ಬಾಯಿ ಮುಚ್ಕೊಂಡು ನಿನ್ ಸುಮ್ಮನೆ ಕುತ್ಕೊಂಡ್ರೆ ಸರಿ ಆಯ್ತಾ ಇಲ್ಲ, ಸರಿಯಾಗಿ ಮಾಡಿ ಕಳಿಸ್ತೀನಿ ನಿನಗೆ. ಅತಿ ಆಯ್ತು ನಿಂದು. ಅದಕ್ಕೆ ನೀವು ನನಗೆ ಬೈತಾ ಇದ್ದಾರಿಯಾ? ನೀವು ನಿಮ್ಮ ಅವ್ವನ ಪರ ಸೇರ್ಕೊಬಿಟ್ರಿಯಾ? ನಿಮ್ಮ ಅವ್ವನ ಪಾರ್ಟಿ ಏನಮ್ಮಿ? ಯಾವ ಅವ್ವನ ಪಾರ್ಟಿ ಸೇರ್ಕೊಂಡಿದ್ದನು? ನಾ ಯಾರ ಪಾರ್ಟಿನೂ ಸೇರ್ಕೊಂಡಿಲ್ಲ, ಇರೋದಿದ್ದಂಗೆ ಹೇಳ್ತಾವನಿ ನಾನು. ಅಷ್ಟು ಬಗೆಯಾಗಿ ಹೇಳಿವ್ನಿ. ನಮ್ಮ ಪಾಪ ಹಂಗಾರೆ ನಿಮ್ಮ ಇವಳು ಬಂದಿಲ್ಲ, ನನ್ನ ಸೊಸೆ ಬಂದಿಲ್ಲ ಅನ್ಕೊಂಡು ನಾನು ನನ್ನ ಮೊಮ್ಮಗಳು ನಾಮಕರಣ ಮಾಡ್ದೇನೆ ಬಿಟ್ಬಿಡಕ್ಕದ್ದ. ಆ ಬೋಸುಡಿ ನನ್ನ ಗಂಡನ ಬಗ್ಗೆ ಬೋದೋಳೆ, ನನ್ನ ಗಂಡನ ಆಯುಸ್ ಬಗ್ಗೆ ಮಾತಾಡೋಳೆ, ಅವ್ರ ಬಗ್ಗೆ ಮಾತಾಡೋ ನಿಗರ್ಕೊಳ್ಳಿ ಅಂದೋಳೆ ನನ್ನ ಗಂಡನ್ನ. ಅಷ್ಟೆಲ್ಲ ಅಂದಿರೋಳ ಬಗ್ಗೆ ನಾನೇ ಕಮ್ಮಿ ತಲೆ ಕೆಡ್ಸ್ಕೊಳ್ಳಿ? ಯಾಕವನ ಬೋಸುಡಿ ಬಗ್ಗೆ ತಾನೇ ತಲೆ ಕೆಡ್ಸ್ಕೊಳ್ಳಿ? ಅವಳು ಬಂದ್ರು ಬತ್ತಾಳೆ, ಚಂಬೇಲಿ ಬರ್ದಾರ ಅವಳೆ. ಅಟ್ಲಿರ್ಲಿ, ನಾನು ಮಾಡೋ ಕಾರ್ಯ ನನ್ನ ಮಕ್ಳಿಗೆ ಏನು ಮಾಡಬೇಕು, ನನ್ನ ಮೊಮ್ಮಕ್ಳಿಗೆ ಏನು ಮಾಡಬೇಕು ಅದನ್ನು ನಾನು ಮಾಡ್ಕೊ ಹೋಯ್ತೀನಿ. ಅವಳೊಬ್ಳು ಬಂದಿಲ್ಲ ಅಂದ್ಬಿಟ್ಟು ಮನೇಲಿ ಮಾಡೋ ಕಾರ್ಯಗಳೆಲ್ಲನೂ ನಿಲ್ಲಿಸ್ಬಿಟ್ಟು ಕೂತ್ಕೊಂಡ್ರೆ ನಮಗೂ ಒಳ್ಳೇದಾಗಲ್ಲ, ಐಕ್ಳಿಗೂ ಒಳ್ಳೇದಾಗಲ್ಲ. ನೀನು ಹಸಿಯ ಮಾತಾ ಇಡ್ತದಲ್ಲಿ ಬಿಗಿಯಾಗ ಆಡತ್ಕಲ್ಲಿ ಭದ್ರಾಗಿ. ಹೆಂಗೆ ಸುಮ್ಮನೆ ಮಾತಾಡ್ಬಿಡೋದಲ್ಲ. ನಾನು ಏನೋ ನನ್ನ ಆದ್ನಿ ಹೆಂಗೆ ಮಾಡಬಾರ್ದು, ಮಾತಾಡಬಾರ್ದು, ನನ್ನ ಗಂಡನ ತಂಗಿ ಅಂತ ನಾನು ಸುಮ್ಮನಿರ್ತೀನಿ ಯಾವಾಗಲೂ. ಹಂಗನ್ಬಿಟ್ಟು ತೀರಾ ನೀನು ಜಾಸ್ತಿ ಮಾತಾಡಿದ್ರೆ ನಾನು ಸುಮ್ಮನೆ ಆಗೋದಿಲ್ಲ. ನಾನು ನಮ್ಮ ಅವ್ವಂಗಿಂತ ಹೆಚ್ಚು. ನಾನು ಏನು ಮನೆ ಚೆನ್ನಾಗಿರ್ಬೇಕು, ಅವೆಲ್ಲ ಜಗಳ ಆಡ್ಕೊ ಇರಬಾರ್ದು. ಇದೇನೋ ಅದಕ್ಕೆ ನಾದ್ನಿನ ಕಳಿಸ್ಬಿಟ್ಲು, ಉಗಿದ್ಲು, ಉಪ್ಪಿನಕಾಯಿ ಹಾಕಿದ್ಲು, ಹೊಂಟೋದ್ಲು ಮನೆ ಬಿಟ್ಟು ಅಂತಾರೆ. ಅವ್ರ ಅಪ್ಪನ ಮನೆ ಅಚ್ಚುಕಟ್ಟಾಗಿ ಚೆನ್ನಾಗಿರ್ಲಿ ನನ್ನ ನಾದ್ನಿ ಅನ್ಕೊಂಡು ನಾನು ಚೆನ್ನಾಗಿ ಮಾತಾಡ್ಸ್ಕೊ ಇರೋದು ಗಾಯತ್ರಿ. ಹಿಂಗೆ ಹುಳಿ ಹಿಂಡೋದು, ನಮ್ಮ ಮನೆ ವಿಸಿಕ್ ಬಂದು ಐಕ್ಳಿಗೆಲ್ಲ ತಲೆ ಸವರೋದು ಎಲ್ಲ ಮಾಡಿದ್ರೆ, ನೀನು ತಲೆ ಸವರಿ ಎಲ್ಲ ಐಕ್ಳಿಗೆ ಹೇಳೋದು ಮಾಡಿದ್ರೆ ನಾನು ಸುಮ್ಮನಾಗಲ್ಲ ಮಾತ್ರ ಗಾಯತ್ರಿ. ಇದೇ ಹೇಳ್ತಾ ಇರೋದು ನಾನು, ಬರ್ದಿಟ್ಕೊಬಿಡು. ನಿನ್ಗೆ ಯಾಕೆ ಬೇಕು ಇವೆಲ್ಲ ವಿಷಯ? ಯಾರಮ್ಮಿ ಮಾತಾಡೋರು? ಯಾರು ಮಾತಾಡೋರು? ಊರೆಲ್ಲ ಮಾತಾಡ್ತಾರೆ, ಊರೆಲ್ಲ ಮಾತಾಡಲಿ ಬಿಡು. ಊರೆಲ್ಲ ನಾವೇ ಕಮ್ಮಿ ತಲೆ ಕೆಡ್ಸ್ಕೋಬೇಕು? ಊರು ಮಾತಾಡ್ತಾರೆ ಅಂತ ನಾವೀಗ ಉಸಿರಾಡೋದು ನಿಲ್ಲಿಸ್ಬಿಟ್ಟು ಸತ್ತೋಗಕ್ಕಾದ್ದ? ಊರು ಬಿದ್ರು ಮಾತಾಡ್ತಾರೆ, ಎದ್ರು ಮಾತಾಡ್ತಾರೆ, ಉದ್ಧಾರ ಆದ್ರೂ ಮಾತಾಡ್ತಾರೆ, ಕೆಳಗೆ ಬಿದ್ರು ಮಾತಾಡ್ತಾರೆ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು? ಯಾಕಮ್ಮಿ ತಲೆ ಕೆಡಿಸ್ಕೋಬೇಕು? ಅದೆಲ್ಲ ಬಿಟ್ಬಿಟ್ಟು ನಾನು ಕೂತೀವಿ ಈಗ. ನಾನು ಸ್ಟ್ರಾಂಗ್ ಆಗಿ ಆಯ್ತಾವನಿ. ನಾನು ನನ್ನ ಮನೆಗೋಸ್ಕರ ನಾನು ಸರಿ ಹೋಗ್ಬೇಕು, ನಾನು ಸರಿ ಮಾಡ್ಕೋಬೇಕು ಅಂತ ನಾನು ಒದ್ದಾಡ್ತಾ ಇರೋದು. ನೀನು ಮದ್ ಮಧ್ಯೆ ಇವೆಲ್ಲ ನಾಟಕಗಳೆಲ್ಲ ಆಡ್ಬಿಟ್ರೆ ನಾನು ಸರಿ ಬರೋದಿಲ್ಲ ಗಾಯತ್ರಿ. ಹಾಂ, ನಾನು ಇನ್ನೊಂದು ಮಕ ನೀನು ನೋಡಿಲ್ಲ ನಂದ.
ಅದಕ್ಕೆ ಇವೆಲ್ಲ ನೀವೇ ಮಾತಾಡ್ತಿರೋದು. ಅದು ಅದಕ್ಕೆ ನಾನು ಹಂಗಲ್ಲ ಕಣತ್ಗೆ ಮಾತಾಡೋದು. ಇದೇನತ್ಗೆ ಹಿಂಗಂತಿದ್ರಿ ನೀವು? ನಾನೇ ಕತ್ತಿಗೆ ಹುಳಿ ಹಿಂಡಿ ಏನು ಹುಳಿ ಹಿಂಡ್ ಬೇಡ, ಮುಂದಕ್ಕೆ ಅಂತ ಹೇಳ್ತಾ ಇರೋದು. ಈಗ ಹಿಂಡೆ ಅಂತಲ್ಲ, ಇವ್ ಮಾತಾಡ್ಬೇಡ. ಇವೆಲ್ಲ ಮಾತ್ಗಳು ನಿಂಗೆ ಸರಿ ಬರಲ್ಲ. ಹಿಡ್ತದಲ್ಲಿ ಇಟ್ಕೊಂಡು ಮಾತಾಡು ಮಾತ್ಕೊಳ ಅಂತ ನಾನು ಹೇಳ್ತಾ ಇದೀನಿ, ಸರಿಯಾ? ಎದ್ದೋಗಿ ಸತಿ. ಹಾಂ, ಏನಪ್ಪ ಇವಳು ಹಿಂಗೆ ಮಾತಾಡ್ತಾಳೆ? ನಮ್ಮ ಅತ್ತಿಗೆ ಏನವ ಏನು ಮಾತೇ ಆಡೋದಿಲ್ಲ. ಏನಾರು ಮಾತಾಡ್ಬೋದು ನಾನು ಅನ್ಕೊಂಡಿದ್ದಿ. ಅವ್ರ ಅವ್ವಂಗಿಂತ ಹೆಚ್ಚಾಯ್ತಾಳೆ, ಹೆಚ್ಚಿನ ಬಜಾರಿ ಆಯ್ತಾಳೆ. ಎಲ್ಲಾನು ಮುಚ್ಚಿಟ್ಕೊಂಡು ಮೆತ್ತ ಮೆತ್ತಗೆ ಮಾತಾಡ್ತಿದ್ಲು ಮಳ್ಳಿ ಹಂಗೆ. ನಮ್ಮ ಅತ್ತಿಗೆನೂ ಸುಮಾರಾಗ ಅವಳೆ ಕಣವ. ಆ, ಏನ ಗೊಣಿಕತ್ತ ಇರೋದು? ಏನಿಲ್ಲ ಏನಿಲ್ಲ, ತಪ್ಪಾಯ್ತು ಕಣದ್ಕೆ. ಇನ್ನೇನು ಆ ಥರ ಮಾತಾಡೋದಿಲ್ಲ ಬಿಡಿ. ಒಯ್ತೀನಿ ನಾನು. ಯಾಕೋ ಸಿ ಚಳಿ ಜ್ವರ ಬಂದಂಗೆ ಆಯ್ತಾವ, ಸಿ ಮನಿಕಬೇಕು. ಹೋಗಿ ಬಿತ್ಕೋಗು.